ಅಂತ ಕರಿಬೇಕಾದ್ರೆ ಅವರೇ ಒಂದು ಮಾತು ಬರೀತಾರೆ, ಪ್ರತಿಯೊಂದು ಧರ್ಮಗಳ ಮೇಲೆ, ಪ್ರತಿಯೊಂದು ಸಂಸ್ಕೃತಿ ಮೇಲೆ, ಎಲ್ಲ ದೇಶದ ಮೇಲೆ ಆಕ್ರಮಣ ಆಗಿದೆ. ಭಾರತ ದೇಶದ ಮೇಲೂ ಸಹಿತ ಸಾಕಷ್ಟು ಪರಕೀಯರು ಆಕ್ರಮಣ ಮಾಡಿದ್ದಾರೆ. ಆದರೆ ಭಾರತ ದೇಶ ಯಾವ ದೇಶದ ಮೇಲೆ ಆಕ್ರಮಣ ಮಾಡಿಲ್ಲ. ಹಾಗಾಗಿ ಅತ್ಯಂತ ಶಾಂತಿ ಪ್ರಧಾನವಾಗಿರುವಂತ ಭಾರತ ದೇಶ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ದೇಶದ ಮೇಲೆ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಇನ್ನು ಹಲವಾರು ಜನ ಎಲ್ಲರೂ ಸಹಿತ ಈ ದೇಶದ ಮೇಲೆ ದಂಡೆತ್ತಿ ಬಂದರು, ಈ ದೇಶವನ್ನ ಆಳಿದ್ರು, ಈ ದೇಶದ ಸಂಸ್ಕೃತಿಯನ್ನ ನಾಶ ಮಾಡಬೇಕು ಅಂತ ಎಲ್ಲ ಚಿಂತನೆ ಮಾಡಿದರು. ಅದು ನಿಮಗೆ ಗೊತ್ತಿರಲಿ, ಇಷ್ಟೆಲ್ಲ ಪರಕೀಯರ ದಾಳಿ ಆದರೂ ಸಹಿತ ಹಿಂದೂ ಧರ್ಮ ಇವತ್ತು ಸನಾತನವಾಗಿ ಉಳಿದಿದೆ ಅಂತ ಹೇಳಿದ್ರೆ ಈ ದೇಶ ನಂಬಿರ್ತಕ್ಕಂಥ, ಈ ಸಂಸ್ಕೃತಿ ನಂಬಿರ್ತಕ್ಕಂಥ ದೇವರ ಬಗ್ಗೆ ಅತ್ಯಂತ ಭಕ್ತಿ ಭಾವನೆಯಿಂದ ಈ ದೇಶದ ಸಂಸ್ಕೃತಿಯನ್ನ, ಹಿಂದೂ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ಯಾರ ಕಡೆಯಿಂದಲೂ ಸಾಧ್ಯ ಇಲ್ಲ. ಈ ದೇಶದ ಬಗ್ಗೆ ಹಲವಾರು ಜನರು, ಬೇರೆ ಬೇರೆ ದೇಶದ ತತ್ವಜ್ಞಾನಿಗಳು, ಬೇರೆ ದೇಶದ ಧರ್ಮಗುರುಗಳು ಈ ದೇಶದ ಬಗ್ಗೆ, ಈ ನೆಲದ ಬಗ್ಗೆ ಯಾವ ರೀತಿ ಗೌರವ ಇಟ್ಟುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸಮಯದ ಅಭಾವದಿಂದ ಒಂದು 5 ನಿಮಿಷದಲ್ಲಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಜಪಾನ್ ದೇಶದಲ್ಲಿ ಒಬ್ಬ ದೊಡ್ಡ ತತ್ವಜ್ಞಾನಿ ಮ್ಯಾಕ್ಸ್ ಮಿಲ್ಲರ್ ಅಂತ ಹೇಳಿ ತಾವೆಲ್ಲ ಓದಿರ್ಬೋದು ಇತಿಹಾಸದಲ್ಲಿ. ಆ ತತ್ವಜ್ಞಾನಿಗಳು ಒಂದು ಮಾತು ಬರೀತಾರೆ, ಓ ಭಗವಂತನೇ, ಪುನರ್ಜನ್ಮ ಇರುವುದು ಸತ್ಯವಾಗಿದ್ದರೆ, ಯಾಕೆಂದ್ರೆ ನಾವು ಭಾರತೀಯರೆಲ್ಲರೂ ಪುನರ್ಜನ್ಮದ ಕಲ್ಪನೆ ಒಪ್ಕೊಳ್ತೀವಿ ನಾವು, ಆದರೆ ಹೊರದೇಶದಲ್ಲಿ ಪುನರ್ಜನ್ಮದ ಕಲ್ಪನೆ ಇಲ್ಲ. ಹಾಗಾಗಿ ಪುನರ್ಜನ್ಮ ಇರುವುದು ಸತ್ಯವಾಗಿದ್ದರೆ ಆ ಪುನರ್ಜನ್ಮವನ್ನ, ಮುಂದಿನ ಜನ್ಮವನ್ನ ನನಗೆ ಭಾರತ ದೇಶದಲ್ಲಿ ನನಗೆ ಜನ್ಮವನ್ನ ಕೊಟ್ಟರೆ ನನ್ನ ಜನ್ಮ ಸಾರ್ಥಕವಾಗುತ್ತೆ ಅಂತ ಜಪಾನ್ ದೇಶದ ಧರ್ಮಗುರುಗಳು ಹೇಳ್ತಾರೆ ಅಂತ ಹೇಳಿದ್ರೆ, ನಾವೆಲ್ಲ ಜನ್ಮ ಪಡೆದುಕೊಂಡಂತ ಈ ನೆಲದ ಬಗ್ಗೆ ನಾವೆಲ್ಲ ಜನ್ಮವನ್ನು ಪಡೆದುಕೊಂಡಿರುವಂತ ನಾವು ಎಷ್ಟು ಭಾಗ್ಯವಂತರು ಅನ್ನುವಂಥದ್ದು. ಈ ದೇಶದ ಸಂಸ್ಕೃತಿ ಹೇಗಿತ್ತು, ಯಾವ ರೀತಿ ಗೌರವ ಇತ್ತು ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲರೂ ಇವತ್ತು ಹಿಂದೂ ಸಮಾಜೋತ್ಸವ ಸಮಾರಂಭದಲ್ಲಿ ನಾವೆಲ್ಲ ಭಾಗವಹಿಸಿರುವಂತ ಮೂಲ ಉದ್ದೇಶ ಅಂದ್ರೆ, ಹಿಂದಿನ ನಮ್ಮೆಲ್ಲ ಧರ್ಮದ ಸಂಸ್ಕೃತಿಯನ್ನ, ನಮ್ಮ ಭಾರತೀಯ ಪರಂಪರೆಯನ್ನ ನಾವೆಲ್ಲರೂ ತಿಳಿದುಕೊಂಡು ಇವತ್ತಿನ ಪ್ರಸ್ತುತದಲ್ಲಿ ಯಾವ ರೀತಿಯಾಗಿ ನಾವು ಧರ್ಮ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಳುವಂತರಾಗಬೇಕು.